ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು, ಆಲಂ ಕಲ್ಲು ಬೇಕು ಅಂದವರು ಸ್ಕ್ರೀನ್ ಮೇಲಿರೋ ನಂಬರ್ಗೆ ಆರ್ಡರ್ನ ಮಾಡ್ಕೊಳ್ಳಿ. ಇದು ಮನೆಗೆ ಕಟ್ಟೋದ್ರಿಂದ ತುಂಬ ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಕೂಡ ಹೊರಗಡೆ ಹೋಗುತ್ತೆ, ನಿಮ್ಮ ಮನೆಗೆ ಪಾಸಿಟಿವ್ ಆಗಿ ಯಾವಾಗಲೂ ಇಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಂತೂ ನನಗೆ ತುಂಬಾ ಖುಷಿ ಆಗ್ತಿದೆ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಂಬಲ್ ರಿಕ್ವೆಸ್ಟ್ ಪ್ಲೀಸ್. ಯಾ ಯಾಕೆ ಅಂದರೆ ನೀವೇನೋ ನನಗೆ ಲೈಕು ಮತ್ತು ಕಮೆಂಟನ್ನು ಕೊಡ್ತಾಯಿದ್ರೆ ಏನೋ ನನಗೆ ಒಂಥರ ಖುಷಿ ಆಗುತ್ತೆ, ಮೋಟಿವೇಟ್ ಆಗುತ್ತೆ. ನಾಳೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಮಾತಾಡ್ಸೋಕ್ಕೆ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಲೈಕ್ ಕೊಡಿ, ಕಮೆಂಟ್ನ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಒಂದು ತುಂಬ ಹೆಲ್ಪ್ಫುಲ್ ವಿಡಿಯೋ, ಎಲ್ಲರೂ ಕೂಡ ಪೂರ್ತಿಯಾಗಿ ನೋಡಿ, ಇದನ್ನು ನಿಮಗೆ ಅರ್ಥ ಆಗುತ್ತೆ. ನನಗಂತೂ ತುಂಬಾ ಖುಷಿ ಆಯಿತು. ಇದರಲ್ಲಿ ಇಷ್ಟು ಶಕ್ತಿ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಿಜ ನನಗೇನಂತ ಹೇಳಿ ಇದ್ರ ಬಗ್ಗೆ, ಇದನ್ನ ನಂಬಿರೋರಂತೂ ಯಾವತ್ತೂ ಕೈ ಬಿಡಲ್ಲ, ಅಷ್ಟು ಒಳ್ಳೇದು ಮಾಡ್ತಾ ಇದೆ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಇದನ್ನು ನಾನು ಮಿಸ್ಯೂಸ್ ಮಾಡಲ್ಲ. ನನ್ನ ಏನು ಕಷ್ಟಗಳಿದೆ, ನನಗೆ ಜೀವನಕ್ಕೆ ಏನು ಅಗತ್ಯ ಇದೆ ಅದನ್ನು ಮಾತ್ರ ನಾನು ಕೇಳಿಕೊಂಡು ಯಾವತ್ತೂ ಕೂಡ ನಾನು ಕೈ ಬಿಡಲ್ಲ ಅಂದ್ಕೊಬಿಟ್ಟಿದ್ದೀನಿ. ಅಷ್ಟು ಕೂಡ ನನಗೆ ನಂಬಿಕೆ ಇದೆ. ಇದ್ರ ಮೇಲೆ ನಂಬಿಕೆ ಬರ್ತಾ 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 ಜಾಸ್ತಿ ಆಗ್ತಾ ಇದೆ ಹೊರತು ಯಾವತ್ತೂ ಕೂಡ ಕಡಿಮೆ ಆಗ್ತಾ ಇಲ್ಲ. ಎಷ್ಟೋ ಜನ ಹೇಳ್ತಾ ಇದ್ದೀರಾ, ಸಿಸ್ಟರ್ ನನಗೆ ಬೇಗ ಎದ್ದೇಳೋಕ್ಕಾಗಲ್ಲ, ಮತ್ತು ನಾನು ಎದ್ದರೂ ಕೂಡ ಎರಡು ದಿನ ಮಾಡ್ತೀನಿ, ಮೂರನೇ ದಿನಕ್ಕೆ ಸ್ಟಾಪ್ ಮಾಡಿಬಿಡ್ತೀನಿ, ಮತ್ತು ಏನೋ ಒಂದು ತೊಂದರೆ ಆಗ್ತಾಯಿದೆ, ನನಗೆ ಮಾಡೋಕ್ಕಾಗಲ್ಲ ಅಂತ. ಹೌದು, ನಾನು ಮಾಡಬೇಕಾದ್ರೆ ಫಸ್ಟ್ ಟೈಮ್ ಹೀಗೆ ಆಗ್ತಾಯಿತ್ತು. ಆದರೆ ನಿಮ್ಮ ಮೈಂಡಲ್ಲಿ ಒಂದು ಫಿಕ್ಸ್ ಮಾಡ್ಕೋಬೇಕು, ಇದು ಹನ್ನೊಂದು ದಿನ ಮಾಡಲೇಬೇಕು ಅಂತ. ಒಂದು ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ಇವಾಗ ಎಕ್ಸಾಮ್ಗೆ ನಾವು ಹೇಗೆ ಪ್ರಿಪೇರ್ ಆಗ್ತೀವಿ, ನಮಗೇನೋ ಒಂದು ಎಕ್ಸಾಮ್ ಬರ್ತಾಯಿದೆ, ಅದನ್ನು ಹೇಗೆ ಪ್ರಿಪೇರ್ ಆಗ್ತೀವಿ, ಹದಿನೈದು ದಿನದ ಮುಂದೆ ಪ್ರಿಪೇರ್ ಆಗಿ ನಾವೆಲ್ಲ ಓದ್ಕೊಂಡು ತುಂಬ ನೀಟಾಗಿರ್ತೀವಲ್ವ, ಹಾಗೇನೆ ಇದು ನಮ್ಮದು ಜೀವನದ ಎಕ್ಸಾಮ್ ಅಂತ ಅಂದ್ಕೊಳ್ಳಿ, ಜೀವನದಲ್ಲಿ ಬರೋ ಎಕ್ಸಾಮ್ ಅಂತ ಅಂದ್ಕೊಳ್ಳಿ. ಇದರಲ್ಲಿ ನಾವು ಪಾಸ್ ಆಗಬೇಕು ಅಂದರೆ ಇದಕ್ಕೆ ಸ್ವಲ್ಪ ಕಷ್ಟ ಪಡಲೇಬೇಕು. ಯಾವ ಥರ ಅಂತ ಹೇಳಿದ್ರೆ, ಹನ್ನೊಂದು ದಿನ ನಾವು ಮನಸ್ಫೂರ್ತಿಯಾಗಿ ನಂಬಬೇಕು. ಎಷ್ಟೇ ಕಷ್ಟ ಇದ್ದರೂ ಕೂಡ ನಾವು ಹೇಳ್ಕೋಬೇಕು, ಬೇರೆಯವ್ರ ಜೊತೆ ನಾವು ಹೇಳ್ಕೊಂಡು ಅಳ್ತೀವಿ ಅಲ್ವಾ, ಅದೆಲ್ಲ ಏನು ಕೂಡ ಪ್ರಯೋಜನ ಆಗಲ್ಲ. ಏನೋ ಒಂದು ಸ್ವಲ್ಪ ಮನಸ್ಸಿಗೆ ಭಾರ ಕಡಿಮೆ ಆಗ್ಬೋದು ಅಷ್ಟೇ ಹೊರತು ನಮ್ಮ ಕಷ್ಟ ಏನು ಹೋಗಲ್ಲ. ಅದನ್ನೇ ನೀವು ನಿಮಗೆ ಎಷ್ಟು ಅಳು ಬರುತ್ತೋ, ಎಷ್ಟು ನಿಮಗೆ ಕಷ್ಟ ಇದೆಯೋ ಅದನ್ನೆಲ್ಲ ಹೇಳ್ಕೊಂಡು ಬೆಳಗ್ಗೆ ಟೈಮ್ ಬರೆಯೋ ಟೈಮಲ್ಲಿ ಹೇಳ್ಕೊಂಡು ಅಳಿ ಹತ್ರ ಇನ್ನೂ ನಿಮಗೆ ಈಸಿ ಆಗುತ್ತೆ, ಇನ್ನೂ ಬೇಗ ಆಗ್ಬೋದು ನಿಮಗೆ. ನಿಮ್ಮ ಕಷ್ಟನ್ನೆಲ್ಲ ನಿಮ್ಮ ನಿಮ್ಮ ದೇವ್ರುಗಳ ಹತ್ರ, ಅಲ್ಲಾನ ಹತ್ರ ಹೇಳ್ಕೊಂಡ್ರೆ ಏನೂ ಕೂಡ ಆಗಲ್ಲ. ನಾನು ಇದೇ ಧರ್ಮದವರು ಮಾಡಬೇಕು, ಎಲ್ಲ ಧರ್ಮದವರು ಇದನ್ನೇ ಮಾಡಬೇಕು ಅಂತ ಹೇಳಲ್ಲ. ನಿಮ್ಮ ನಿಮ್ಮ ಧರ್ಮದಲ್ಲಿ ನೀವು ಏನನ್ನು ಮಾಡ್ತೀರಾ ಅದನ್ನು ಮಾಡಿ ಅಂತ ನಾನು ಹೇಳ್ತೀನಿ. ಇವಾಗ ನಾವು ನಮಾಜ್ನ ಮಾಡ್ತೀವಿ, ನೀವು ಪೂಜೆ ಮಾಡ್ತೀರಾ, ನಿಮ್ಮ ಧರ್ಮದಲ್ಲಿ ಏನಾಗುತ್ತೆ ಅದನ್ನು ಮಾಡಿ. ನಾನು ಅದು ಇದು ಮಾಡಿ ಅಂತ ಹೇಳ್ತಾ ಇಲ್ಲ. ಜಸ್ಟ್ ಬುಕ್ಕಲ್ಲಿ ನಾನು ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಬರೆದು ನಿಮ್ಮ ಕಷ್ಟಗಳು ಏನಿದೆ ಅದನ್ನು ಬರೀರಿ ಅಂತ ಹೇಳ್ತಾ ಇರೋದು. ಬರೆಯೋದ್ರಿಂದ ನಿಜ ಸಕ್ಸಸ್ ಆಗುತ್ತೆ. ಆಲ್ಮೋಸ್ಟ್ ತುಂಬ ಜನ ನೋಡಿದ್ದೀರಾ ಅನಿಸುತ್ತೆ. ಒಬ್ಬರು ನಿನ್ನೆ ನನಗೆ ಕಮೆಂಟ್ ಹಾಕಿದ್ರು, ಸಿಸ್ಟರ್ ನಾನು ಹನ್ನೊಂದು ದಿನ ಪೂರ್ತಿ ಮಾಡಿದ್ರೆ ನನಗೆ ಗುಡ್ ನ್ಯೂಸ್ ಸಿಕ್ಕಿದೆ ಅಂತ ಹೇಳಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು ನೋಡಿ. ನಾನು ಇಷ್ಟು ದಿನ ಮಾಡಿದ್ದಕ್ಕೂ ನನಗೆ ಏನು ಹೇಳೋದು ಲಾಭ, ಏನು ಹೇಳೋದು ಲಾಭ, ನನಗೇನು ಲಾಭ ಇಲ್ಲ ಅದರಿಂದ, ಆದರೆ ನಿಮಗೆ ಲಾಭ ಸಿಕ್ಕಿದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾದೆ ನನಗಂತೂ. ಏನು ಮಾತಾಡಬೇಕು ಅಂತ ಇಲ್ಲ. ನಾನು ಕೂಡ ಮೂರನೇ ಸತಿ, ಇದು ಮೂರನೇ ಸತಿ ನಾನು ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಬರೆದು ನಾನು ಸಕ್ಸಸ್ ಆಗಿರೋದು. ನನಗೆ ಸಕ್ಸಸ್ ಆಗಿದೆ, ಮೂರು ಕೂಡ ಸಕ್ಸಸ್ ಆಗಿದೆ. ಇಲ್ಲ ಸಾರಿ, ಎರಡು ಸಕ್ಸಸ್ ಆಗಿದೆ, ಮೂರನೇದು ಆಲ್ರೆಡಿ ಅರ್ಧದಲ್ಲಿ ನಿಂತಿದೆ. ಅದು ಕೂಡ ಆಗುತ್ತೆ, ನನಗೆ ಅನಿಸಿದೆ ಆಗುತ್ತೆ ಅಂತ. ಆಗಲಿ, ಅದೇನಾದರೂ ಆದರೆ ಇನ್ನೊಂದು ಸತಿ ನಾನು ನಿಮಗೆ ವಿಡಿಯೋ ಮಾಡಿ ಹೇಳ್ತೀನಿ ಏನು ನಾನು ವಿಶ್ ಮಾಡಿದೆ, ಏನಾಗಿದೆ ಅಂತ. ಇದನ್ನು ನೋಡಿ, ನಾನು ನಮಗೆ ಕಣ್ಣಿಗೆ ಕಾಣದ ಶಕ್ತಿ ಅಂತಲೇ ಹೇಳ್ಬೋದು ಅಲ್ವಾ. ಈಗ ನಮ್ಮ ಕಣ್ಣಿಗೆ ಕಾಣುವಂಥ ಇವಾಗ ಹಲ್ವಾರು ಜನ ನಮಗೆ ದೇವ್ರ ರೂಪದಲ್ಲಿ ಬರ್ತಾರೆ, ಆದರೆ ಇವಾಗ ಇದು ಬಂದು ನಮಗೆ ಕಣ್ಣಿಗೆ ಕಾಣದೇ ಇರೋ ಶಕ್ತಿ. ನಿಜ ಏನೆಲ್ಲ ಇದ್ರ ಬಗ್ಗೆ ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತೀವಿ ಅಲ್ವಾ. ಸ್ವಲ್ಪ ಜನ ಮನಸ್ಫೂರ್ತಿ ನಂಬಿರ್ತಾರೆ, ಹೌದು ಆಗುತ್ತೆ ಅಂತ, ಅವರಿಗೆ ಖಂಡಿತವಾಗ್ಲೂ ಆಗುತ್ತೆ. ಇನ್ನೊಬ್ಬರು ಏನೋ ಹೇಳಿದಾರಲ್ಲ, ಮಾಡಿ ನೋಡೋದ ನಿಜ ಆಗುತ್ತೋ ಆಗಲ್ವೋ ಅಂತ ಸ್ವಲ್ಪ ಜನ ಅರ್ಧ ಮನಸ್ಸಿಂದ ಮಾಡ್ತಾರೆ ನೋಡಿ, ಅವ್ರಿಗೆ ಖಂಡಿತ ಆಗದೇ ಇಲ್ಲ. ನಾನೇ ಹೇಳ್ಬಿಡ್ತೀನಿ, ಆ ಥರ ಮಾಡೋಗಿದ್ರೆ ಮಾಡೋಕ್ಕೆ ಹೋಗಬೇಡಿ. ಆರಾಮಾಗಿ ನೀವು ಇರಿ ಮನೇಲಿ. ನೀವೇನಕ್ಕೆ ಸುಮ್ಮನೆ ಎದ್ದು ಬೇಗ ಎದ್ದು ಕಷ್ಟ ಎಲ್ಲ ಪಡ್ತೀರಾ, ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಇದು ಇವಾಗ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಮನ್ಸಿಗೆ ಅನಿಸ್ತಾ ಇದೆಯಾ ನನಗೂ ಆಗುತ್ತೆ, ಇದ್ರ ಮೇಲೆ ನಂಬಿಕೆ ಇದೆ, ನನಗೂ ಆಗುತ್ತೆ ಅಂತ ಅನಿಸಿದ್ಯಾ, ಆವಾಗ ಅದರ ಮಾಡಿ, ಇಲ್ಲಾಂದರೆ ಮಾಡಬೇಡಿ. ನನಗಂತೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದೆ. ಇನ್ನೂ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ, ಸಿಸ್ಟರ್ ನೀವು ಎದ್ದು ಹೇಗೆ ನೀವು ಬರೀತೀರಾ, ಹೇಗೆ ಮಾಡ್ತೀರಾ, ಬೆಳಗ್ಗೆ ಟೈಮು ಹೇಗೆ ಎದ್ದೇಳ್ತೀರಾ, ಅದನ್ನು ನನಗೆ ವಿಡಿಯೋ ಮಾಡಿ ತೋರಿಸಿ ಅಂತ. ಖಂಡಿತವಾಗ್ಲೂ ತೋರಿಸ್ತೀನಿ. ಯಾಕೆ ಅಂದರೆ ನಮ್ಮನೇಲಿ ಒಂದು ಸಿಂಗಲ್ ರೂಮ್ ಇದೆ, ಹಾಲಲ್ಲಿ ಬಂದು ನಮ್ಮ ಮಕ್ಕಳು ಮಲ್ಕೋತಾರೆ. ಅದೆದ್ದು ನಾನು ಎಲ್ಲೋ ಎದ್ದು ನನ್ನ ಸೈಡಲ್ಲಿ ನಮಾಜ್ ಮಾಡಿಬಿಟ್ಟು ಹಾಗೆ ಬರೆದು ಇಡ್ತಾ ಇದ್ದೆ, ಯಾಕಂದರೆ ಮಕ್ಕಳಿಗೆ ಡಿಸ್ಟರ್ಬ್ ಆಗಬಾರ್ದಲ್ವ, ಹಾಗಾಗಿ ಹಂಗೆ ಮಾಡ್ತಾಯಿದ್ದೆ. ಅದೊಂದೇ ಕಾರಣಕ್ಕೆ ನಾನು ಬೆಳಗ್ಗೆ ಟೈಮ್ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಸಪ್ರೇಟಾಗಿ ರೂಮು ಇಲ್ಲ ಅಂದರೆ ಹಾಲಲ್ಲಿ ಏನಾದರೂ ಮಾಡಬೇಕಾಗಿದ್ರೆ ಮ ಖಂಡಿತವಾಗ್ಲೂ ಮಾಡ್ತಿದ್ದೆ, ಮಾಡ್ತೀನಿ. ಯಾವತ್ತಾದರೂ ಟೈಮ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ಲರಿಗೂ ಕೂಡ ಮೋಟಿವೇಟ್ ಆಗಬೇಕು ಇದು. ತುಂಬ ಜನ ಯಾರೆಲ್ಲ ನಂಬ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಮೋಟಿವೇಟ್ ಆಗಬೇಕು. ತುಂಬ ಜನ ಮಾಡಿದ್ದೀರಾ ಸಿಸ್ಟರ್ ನನಗೆ ಐದು ದಿನ ಆಗಿದೆ, ಆರು ದಿನ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ಅದನ್ನು ಹೇಳೋಕೆ ಹೋಗ್ಬೇಡಿ. ಯಾವುದೇ ವಿಶ್ ನೀವು ಮಾಡಿದ್ರೂ ಕೂಡ ಅದನ್ನು ಹೇಳ್ಕೋಬಾರ್ದು. ಅದೊಂದೇ ನಾನು ಕೇಳೋದು. ಅದು ಸಕ್ಸಸ್ ಆಗೋವರೆಗೂ ಯಾರಿಗೂ ಕೂಡ ಹೇಳೋಕ್ಕೆ ಹೋಗಬೇಡಿ. ನನಗೂ ಕೂಡ ಸರಿನಾ, ನನಗೂ ಕೂಡ ಹೇಳೋಕೆ ಹೋಗ್ಬೇಡಿ. ಮಾಡ್ತಿದ್ದೀನಿ ಅಂತ ಹೇಳಿ, ಇಷ್ಟು ದಿನ ಆಯಿತು ಸಿಸ್ಟರ್, ಅಷ್ಟು ದಿನ ಆಯಿತು ಸಿಸ್ಟರ್. ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ ನನಗೆ ಹನ್ನೊಂದು ದಿನ ಆಗಿದೆ ಸಿಸ್ಟರ್, ಏನೂ ಆಗಿಲ್ವಲ್ಲ ಅಂತ. ಅದಕ್ಕೆ ನಾನೇನು ಮಾಡೋಕ್ಕಾಗಲಿ? ನಿಮ್ಮದು ಭಯ ಭಕ್ತಿ ನೀವು ಎಷ್ಟು ಪರ್ಸೆಂಟ್ ಕೊಡ್ತೀರಾ, ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ವಾ. ಇವಾಗ ನಾನು ಬೇಗ ಎದ್ದು ಎಷ್ಟು ಮನ್ ಒಳ್ಳೆ ಮನಸ್ಸಿಂದ ನಾನು ಬೇಡ್ಕೋತೀನಿ, ನಂಬಿಕೆಯಿಂದ ಬೇಡ್ಕೋತೀನಿ. ನನಗೇನಾದರೂ ತುಂಬ ಕಷ್ಟ ಇದ್ದರೆ ಅಳು ಬರುತ್ತೆ, ಹತ್ತು ಬಿಡ್ತೀನಿ. ನನಗೆ ಎಷ್ಟು ಅಳು ಬರುತ್ತೋ ಅಷ್ಟು ಹತ್ತು ನಾನು ಕೇಳ್ತೀನಿ. ನನಗೆ ಈ ಥರ ಆಗ್ತಾ ಇದೆ, ತುಂಬ ಕಷ್ಟ ಆಗ್ತಾಯಿದೆ, ನಾನು ಯಾರ ಹತ್ರನೂ ಹೇಳೋಕ್ಕಾಗಲ್ಲ, ನಿಮ್ಮನ್ನು ಮಾತ್ರ ನಾನು ನಂಬಿದ್ದೀನಿ, ನೀವು ನನಗೆ ಕೈ ಬಿಡಲೇಬಾರ್ದು ಅಂತ ತುಂಬ ನನಗೆ ಎಷ್ಟು ಅಳು ಬರುತ್ತೋ ಅಷ್ಟು ಕೂಡ ಅಳ್ತೀನಿ. ಆವಾಗ ನನಗೆ ಮನಸ್ಸು ನಿಧಾನ ಅನಿಸುತ್ತೆ. ಅವತ್ತೊಂದು ದಿನವೇ ನನ್ನ ಮೈಂಡ್ ಬಂದು ಫ್ರೀಯಾಗಿರ್ತೀನಿ. ಏನೋ ಒಂದು ಸಿಕ್ಕುದ್ದೋ ಸಿಕ್ಕಿಲ್ವೋ ಗೊತ್ತಿಲ್ಲ, ಆದರೂ ಸಿಕ್ಕುತ್ತೆ ಅಂತ ಒಂದು ಒಳ್ಳೆ ಮನಸ್ಸಲ್ಲಿ ಇರ್ತೀನಿ. ಆ ಥರ ನನಗೆ ಆ ಥರ ನಾನು ಮಾಡ್ತೀನಿ. ಇನ್ನು ಬೇರೆಯವ್ರ ಹತ್ರ ನನ್ನ ಕಷ್ಟಗಳನ್ನ ಯಾವುದೂ ಕೂಡ ಹೇಳೋಕ್ಕೆ ಹೋಗಲ್ಲ. ಆದರೆ ಒಳ್ಳೆ ರೀತಿಲಿ ಹೇಳ್ತೀನಿ, ಈ ಥರ ಎಲ್ಲ ಈ ಥರ ಮಾಡಿ ಅಂತ ಸಜೆಷನ್ ಕೊಡ್ತೀನಿ, ಮೋಟಿವೇಶನ್ ಕೊಡ್ತೀನಿ. ಅದನ್ನು ಬಿಟ್ಟು ಅದನ್ನು ಮಾಡಬೇಡಿ, ಇದನ್ನು ಮಾಡಬೇಡಿ ಅಂತ ನನಗೆ ಹೇಳೋ ಬುದ್ಧಿ ಇಲ್ಲ. ನೀವು ಮಾಡ್ತಾಯಿದ್ದೀರಾ, ಕರೆಕ್ಟಾಗಿ ಮಾಡ್ತಾಯಿದ್ದೀರಾ, ಅದೇ ಏನೋ ಮಾಡಬೇಕಲ್ಲ, ಇದಾಗುತ್ತೋ ಆಗಲ್ವೋ, ಏನೋ ಹೇಳ್ಬಿಟ್ರು ಅಂತ ಸ್ಟಾರ್ಟ್ ಮಾಡಿಬಿಟ್ಟು ಆಗುತ್ತೋ ಆಗಲ್ವೋ ಆ ಥರ ಮನಸ್ಸಲ್ಲಿ ಖಂಡಿತವಾಗ್ಲೂ ಅಂದ್ಕೋಬೇಡಿ. ನೀವು ಮಾಡಬೇಕಾ ಮಾಡಿ, ಎಲ್ಲ ಭಾರನೂ ಅದ್ರ ಮೇಲೆ ಬಿಟ್ಬಿಡಿ. ನೀನು ನೀರಲ್ಲಾದರೂ ಹಾಕು, ಹಾಲಲ್ಲಾದರೂ ಹಾಕು, ನಂಬಿದ್ದೀನಿ ನಿನಗೆ ಈ ಥರ ಮಾಡಬೇಕು ಅಂತ ಅನ್ಸ್ಕೊಂಡಿದ್ದೀನಿ, ಆಗಿದೆ ಅಷ್ಟೇ. ನೀನು ಏನಾದರೂ ಮಾಡ್ಕೊತ ಅದ್ರ ಭಾರ ಅದ್ರ ಮೇಲೆ ಬಿಟ್ಬಿಡಿ. ಅದು ಅದು ಬಿಟ್ಬಿಟ್ಟು ನೀವು ಆಗಿದೆ, ಅಯ್ಯೋ ಮಾಡ್ತಾ ಇದ್ದೀನಲ್ಲ, ಆಗ್ತಾ ಇದೆಯೋ ಆಗಲ್ವೋ, ಆಗುತ್ತೋ ಆಗಲ್ವೋ, ಆ ಮನಸ್ಸು ಖಂಡಿತ ಅದನ್ನು ಮಾಡೋಗಿದ್ರೆ ನೀವು ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಮಾಡೋಕ್ಕೆ ಹೋಗಬೇಡಿ. ಈಗ ನನಗಾಗಿದೆ ಅನ್ನೋದಕ್ಕೋಸ್ಕರ ನಾನು ವೀಡಿಯೋ ಮಾಡಿ ನಿಮಗೆ ಹಾಕಿದ್ದೀನಿ ಅಷ್ಟೇ ಹೊರ್ತು ನನಗಾಗಿಲ್ಲ ಅಂದರೆ ನಾನು ಯಾವುದೇ ವೀಡಿಯೋನೂ ನಾನು ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಅದು ಕೂಡ ಏನೋ ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗಲಿ, ಇದರಿಂದ ನನಗೆ ಹೆಲ್ಪ್ ಆಗಿದೆ, ಒಳ್ಳೆಯದಾಗಿದೆ, ತುಂಬ ಹೆಣ್ಮಕ್ಳು ಕಷ್ಟದಲ್ಲಿದ್ದೀರಾ, ಅವರಿಗೆಲ್ಲ ಹೆಲ್ಪ್ ಆಗಲಿ ಅನ್ನೋಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ನನಗಂತೂ ಮೂರನೇ ಸತಿ ಬಂದು ನನಗೆ ಮತ್ತೆ ಸಕ್ಸಸ್ ಆಗಿದ್ದೀನಿ. ನನಗಂತೂ ತುಂಬಾ ಖುಷಿಯಾಯಿತು. ಮೂರನೇ ಸಕ್ಸಸ್ ಏನು ಸಿಸ್ಟರ್ ಅಂತ ಕೇಳ್ತೀರಾ? ಖಂಡಿತವಾಗ್ಲೂ ಆದಷ್ಟು ಬೇಗ ನಾಳೆ ನಾಳಿದ್ರಲ್ಲಿ ನಿಮಗೆ ಹೇಳ್ತೀನಿ. ತುಂಬ ಖುಷಿ ಆಗ್ತಿದೆ ನನಗಂತೂ ನಿಜ.
ಹೇಳ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತಿದೆ. ಯಾಕೆಂದರೆ ನೀವು ನನ್ನ ವ್ಯೂವರ್ಸ್ ಪ್ರತಿಯೊಂದು ಕಷ್ಟ ಸುಖ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಾಗಿ ಇದನ್ನು ಕೂಡ ನಾನು ನಿಮ್ಮ ಜೊತೆ ಹೇಳ್ಕೊಂಡೆ. ಅದಲ್ಲದೆ ನಿನ್ನೆ ಒಬ್ಬರು ಮೆಸೇಜ್ ಮಾಡಿದ್ದಾರೆ, ಅವ್ರಿಗೂ ಕೂಡ ಸಕ್ಸಸ್ ಆಗಿದೆ ಸಿಸ್ಟರ್, ತುಂಬ ವರ್ಷದಿಂದ ನನಗೆ ಆಗಿರಲಿಲ್ಲ, ಇವಾಗ ನಾನು ಹೇಳ್ಕೊಂಡಿದ್ದು ನಾನು ಮಾಡಿದ್ದು ಸಕ್ಸಸ್ ಆಗಿದೆ ಅಂತ. ಹಾಗೆ ಆಗಲಿ. ನೀವು ಯಾರೆಲ್ಲ ಕೇಳ್ತಾ ಇದ್ದೀರಾ, ಆಲ್ರೆಡಿ ಯಾರೆಲ್ಲ ಸ್ಟಾರ್ಟ್ ಮಾಡಿದ್ದೀರಾ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ಲರಿಗೂ ಕೂಡ ಆಗಲಿ. ಆದಷ್ಟು ಬೇಗ ನೀವು ಏನೆಲ್ಲ ಅಂದ್ಕೊಂಡಿದ್ದೀರಾ ಅದನ್ನೆಲ್ಲ ಆಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ತುಂಬ ಹೆಣ್ಮಕ್ಳು ತುಂಬ ಕಷ್ಟಪಡ್ತಾ ಇದ್ದಾರೆ. ಅವ್ರವ್ರ ಮೆಸೇಜು ಪರ್ಸ್ನಲಾಗಿ ಮೆಸೇಜ್ ಮಾಡ್ತಾರೆ, ಕಮೆಂಟಲ್ಲಿ ಮೆಸೇಜ್ ಮಾಡ್ತಾರೆ. ತುಂಬ ನನಗೂ ಕೂಡ ನೋವಾಗುತ್ತೆ. ನಾನಂತೂ ತುಂಬ ಸೆಂಟಿಮೆಂಟ್, ಯಾಕೆಂದರೆ ಯಾರಾದರೂ ಕಷ್ಟ ಅಂತ ಹೇಳಿದ್ರೆ ನನಗೆ ಅಳುನ ಬಂದ್ಬಿಡುತ್ತೆ, ಅಷ್ಟು ನನಗೆ ಸೆಂಟಿಮೆಂಟು. ಅದು ಹೆಣ್ಮಕ್ಳು ಮಕ್ಕಳ ವಿಷಯ, ಹೆಣ್ಮಕ್ಳ ವಿಷಯದಲ್ಲಿ ತುಂಬ ಸೆಂಟಿಮೆಂಟ್ ಆಗಿರ್ತೀನಿ. ಪರವಾಗಿಲ್ಲ, ಇಷ್ಟು ಜನಲ್ಲಿ ಒಬ್ಬರು ಇಬ್ರಿಗಾದರೂ ಆಗ್ತಾ ಇದೆಯಲ್ಲ, ಇನ್ನೂ ಖುಷಿ ಆಗ್ತಾಯಿದೆ. ಇನ್ನೂ ಕಮೆಂಟ್ ಇನ್ನೂ ಸ್ವಲ್ಪ ಜನ ಹಾಕಿದ್ರು, ಫಸ್ಟ್ ಫಸ್ಟು ಶುರುನಲ್ಲಿ ಹಾಕಿದ್ರಲ್ಲ ಅವರು ಆಗ್ತಾಯಿದ್ರು. ನನಗೆ ಖುಷಿ ಆಯಿತು, ನನಗಂತೂ ತುಂಬಾ ಖುಷಿ ಆಯಿತು. ಹೀಗೆ ನೀವು ನಂಬಿಕೆ ಇದ್ದರೆ ಮಾಡಿ, ನಂಬಿಕೆ ಇಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ಹಾಕ್ಬಿಡಿ ಅಷ್ಟೇ. ಇನ್ನು ಯಾರಿಗೆಲ್ಲ ಈ ವಿಡಿಯೋಗಳು ಇಷ್ಟ ಆಗ್ತಾಯಿದೆ, ಪ್ಲೀಸ್ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಒಂದು ಕಮೆಂಟನ್ನು ಹಾಕಿ, ಒಳ್ಳೆಯ ಕಮೆಂಟನ್ನು ಹಾಕಿ, ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಹಾಕಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಎಲ್ಲ ಏನೇನೋ ನೀವು ಮಾಡೋಕ್ಕೆ ಹೋಗ್ತೀರಾ, ಏನೂ ಕೂಡ ಆಗಲ್ಲ, ಕೈ ಹತ್ತಲ್ಲ, ಇದೊಂದು ಮಾಡಿ. ಇಲ್ಲ ನಿಮ್ಮ ಮನೇಲಿ ಏನೋ ಒಂದು ಪಾಸಿಟಿವ್ ಎನರ್ಜಿ ಇದೆ ಇರಬೇಕು ಅಂತ ಹೇಳಿದ್ರೆ, ನೆಗೆಟಿವ್ ಎನರ್ಜಿ ಹೋಗಬೇಕು ಅಂತ ಹೇಳಿದ್ರೆ ಈ ಸ್ಫಟಿಕ ಕಲ್ಲನ್ನು ನೀವು ಆರ್ಡರ್ ಮಾಡಿ ತಗೊಳ್ಳಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ನಾನು ಕೂಡ ಯಾರೆಲ್ಲ ದುವಾ ಮಾಡಿ ಕಳಿಸಿ ಸಿಸ್ಟರ್ ಅಂತ ಹೇಳ್ತಾ ಇದ್ದೀರಾ, ಎಲ್ಲರಿಗೂ ಕೂಡ ನಾನು ದುವಾ ಮಾಡಿ ಕಳಿಸ್ತಾ ಇದ್ದೀನಿ. ಯಾಕೆಂದರೆ ಅದರಿಂದ ನನಗೆ ಏನು ಪ್ರಾಫಿಟ್ ಏನೂ ಇಲ್ಲ, ಆದರೆ ಒಳ್ಳೆಯದಾಗಲಿ ಅನ್ನೋಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ನಾನು ಕೂಡ ಅದನ್ನೆಲ್ಲ ನಾನು ಏನು ನಂಬಿದ್ದೀನಿ, ನಾನು ಏನು ಮಾಡಿದ್ದೀನಿ ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಏನೇನೋ ಅವರೇನೋ ಹೇಳಿದ್ರು, ಇವರೇನೋ ಹೇಳಿದ್ರು, ಅದೇನೋ ಆಗುತ್ತೆ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಸುಳ್ಳು ಸುಳ್ಳನ್ನ ನಾನು ಹೇಳೋಕ್ಕೋಗಲ್ಲ. ನಾನು ಏನು ಮಾಡಿದ್ದೀನಿ, ನನಗೇನು ಸಕ್ಸಸ್ ಆಗಿದೆ ಅನ್ನೋದನ್ನ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕೆ ಅಂದರೆ ನಾನು ಹೀಗೆ ಮಾಡಿದ್ದೀನಿ, ಹೀಗೆ ಒಳ್ಳೆಯದಾಗಿದೆ, ಅದು ನೀವು ಬೇಕಾದರೆ ಮಾಡಿ, ಇಲ್ಲ ನಂಬಿ ಮಾಡಿ, ಇಲ್ಲ ಅಂದರೆ ಇರ್ಬೋದು. ಆ ಥರ ನಿಮಗೆ ಬಿಟ್ಟಿದ್ದು, ಸರಿನಾ? ಅದು ನಿಮಗೆ ಬಿಟ್ಟಿದ್ದು. ಹಿಂಗೇನೋ ಒಂದು ಅರ್ಧ ಮನಸ್ಸಿನಲ್ಲಿ ಮಾಡಿಬಿಟ್ಟು ಆಗಿಲ್ವಲ್ಲ, ನೀವು ಹೇಳಿದ್ರಲ್ಲ, ನಿಮ್ಮಿಂದ ನಾನು ಮಾಡಿದ್ನಲ್ಲ ಅಂತೆಲ್ಲ ಹೇಳೋಕೆ ಹೋಗ್ಬೇಡಿ. ನಿಮಗೆ ಮನಸ್ಸಲ್ಲಿ ಬಂತ ನಾನು ಮಾಡ್ತೀನಿ ಅಂತ ನನಗೆ ನಮ್ಮ ನಂಬಿಕೆ ಇದೆಯಾ, ಖಂಡಿತವಾಗ್ಲೂ ಮಾಡಿ, ಒಳ್ಳೆಯದಾಗುತ್ತೆ.